ಒಂದೂರಿನಲ್ಲಿ ಕಾವ್ಯ ಕಲ್ಯಾಣಿ ಅನ್ನುವ ಗೆಳತಿಯರು ಇದ್ರು. ಕಾವ್ಯ ಹಾಗೂ ಕಲ್ಯಾಣಿ ಅಕ್ಕದ ಪಕ್ಕದ ಮನೇಲಿರೋರು. ಕಲ್ಯಾಣಿಯ ಗಂಡ ಅವಳನ್ನು ಬಿಟ್ಬಿಟ್ಟು ಹೋದ. ಆದ್ರಿಂದ ಪಾಪ ಕಲ್ಯಾಣಿ ಅವಳ ಒಬ್ಬ ಮಗನನ್ನ ಅವಳು ಮಾತ್ರ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹಾಗೇನೆ ಕಾವ್ಯಳ ಗಂಡ ಕೂಡ ಅವಳನ್ನ ಬಿಟ್ಬಿಟ್ಟು ಹೋಗಿದ್ರಿಂದ ಕಾವ್ಯ ತನ್ನ ಮಗಳು ಚಿನ್ನಿಯ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ಕಷ್ಟಪಟ್ಟು ವಾಸ ಮಾಡ್ತಾ ಇದ್ಲು. ಕಾವ್ಯ ಕಲ್ಯಾಣಿ ಇಬ್ರು ಕೂಡ ಮನೆಗಳಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಹಾಗೆ ಬರುವ ಸಂಪಾದನೆಯಲ್ಲೇ ಅವ್ರವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರು.
ಆ ರಂಗಮ್ಮನ ಮನೆಯಲ್ಲಿ ಕೆಲಸ ಮಾಡೋದಂದ್ರೆ ಸಾಧಾರಣವಾದ ವಿಷಯ ಅಲ್ಲ ಕಾವ್ಯ, ತುಂಬಾನೇ ಕಷ್ಟ ಆಗ್ತಿದೆ. ಹೌದು, ಆ ವಿಷಯ ನನಗೆ ಕೂಡ ಗೊತ್ತು. ಅದಕ್ಕೇನೆ ನಾನು ಆ ರಂಗಮ್ಮನ ಮನೆಯಲ್ಲಿ ಕೆಲಸ ಬಿಟ್ಟಿದ್ದು. ನಾನು ಬೇಡ ಅಂತ ಹೇಳಿದ್ರು ನೀನೇ ತಾನೇ ಅವ್ರ ಮನೇಲಿ ಕೆಲಸ ಮಾಡ್ತೀನಿ ಅಂತ ಹೋಗಿದ್ದು. ಇವಾಗ ಅನ್ಭವಿಸ್ತಾ ಇದ್ದೀಯಾ. ಇನ್ನು ಏನ್ ಮಾಡೋದೇಳು, ಮಕ್ಕಳನ್ನ ಓದಿಸ್ಬೇಕು ಅಂದ್ರೆ ತುಂಬಾನೇ ಹಣ ಬೇಕು. ಅದಕ್ಕೇನೆ ನಾನಿಷ್ಟು ಕಷ್ಟಪಡ್ತಿರೋದು.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ಮನೆಗೆ ಹೊರಟ್ರು. ಅವರಿಬ್ರು ತುಂಬಾನೇ ಸುಸ್ತಾಗಿದ್ರು. ಆವಾಗ್ಲೇ ಕಲ್ಯಾಣಿಯ ಮಗನಾದ ರಾಜು ಕಲ್ಯಾಣಿಯ ಹತ್ತಿರ ಬಂದ.
ಏನಿವತ್ತು ನೀವಿಬ್ಬರು ತುಂಬ ಸುಸ್ತಾಗಿದ್ದೀರಾ?
ಹೌದು ರಾಜು, ನಾವಿವತ್ತು ತುಂಬಾನೇ ಸುಸ್ತಾಗಿದ್ದೀವಿ. ಸರಿ, ನೀನು ನಮಗೋಸ್ಕರ ಹೋಗಿ ಸ್ವಲ್ಪ ಟೀ ಮಾಡ್ಕೊಂಬರ್ತೀಯಾ?
ಹಾಗೆ ಕಲ್ಯಾಣಿ ಹೇಳಿದ್ರಿಂದ ರಾಜು ಅಡಿಗೆ ಮನೆಯೊಳಗಡೆ ಹೋಗಿ ಟೀ ಹಾಕ್ತಾ ಇದ್ದ.
ಇಲ್ ನೋಡು ಚಿನ್ನಿ, ರಾಜಿನ ನೋಡಿ ಕಲ್ತ್ಕೋ. ಅವನು ಹುಡ್ಗನಾದ್ರೂ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾನೆ ನೋಡು. ಏನಮ್ಮ, ಗಂಡ್ಮಕ್ಳಂದ್ರೆ ಕೆಲ್ಸ ಮಾಡ್ಬಾರ್ದಾ? ನಾನ್ ಕೂಡ ಒಂದಲ್ಲ ಒಂದಿನ ರಾಜು ಜೊತೆ ಕೆಲ್ಸನ ಕಲ್ತ್ಕೋತೀನಿ ನೋಡು.
ಹಾಗೆ ಅವರೆಲ್ಲರೂ ಮಾತಾಡ್ಕೊಂಡು ನಗಾಡ್ತಾ ಇದ್ರು. ಆವಾಗ್ಲೇ ಅವ್ರು ವಾಸ ಮಾಡ್ತಾ ಇದ್ದ ಮನೆಗಳಿಗೆ ಓನರ್ ಅವರನ್ನ ನೋಡೋದಕ್ಕೋಸ್ಕರ ಬಂದ್ರು.
ಇಬ್ಬರೂ ಇಲ್ಲೇ ಇದ್ದೀರಾ? ಒಳ್ಳೇದಾಯಿತು, ನನಗೆ ಕೆಲಸ ಕಡಿಮೆ ಆಯಿತು. ನಿಮ್ಮಿಬ್ಬರಿಗೂ ಒಂದು ವಿಷಯ ಹೇಳಬೇಕು. ನಾನು ಹೊಸ ಮನೆ ಕಟ್ಟಬೇಕು, ಅದು ಕೂಡ ಇಲ್ಲೇ ಕಟ್ಟಬೇಕು ಅಂತಿದ್ದೀನಿ. ಅದರಿಂದ ನೀವು ಆದಷ್ಟು ಬೇಗ ಮನೆನ ಖಾಲಿ ಮಾಡಬೇಕು. ಈ ಜಾಗದಲ್ಲಿ ನನ್ನ ಮಗನಿಗೋಸ್ಕರ ಒಂದು ಒಳ್ಳೆ ಮನೆ ಕಟ್ಟಬೇಕು.
ಅಯ್ಯೋ, ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ?
ಏನು, ನಾನು ಮನೆ ಕಟ್ಟೋದು ನಿಮಗಿಡ್ಸಲ್ವಾ?
ಅಯ್ಯಯ್ಯೋ, ಹಾಗೆ ಹೇಳಿಲ್ಲ ರೀ. ಅಂದ್ರೆ ನೀವು ಇಷ್ಟು ಬೇಗ ಮನೆನ ಖಾಲಿ ಮಾಡಕ್ಕೆ ಹೇಳಿದ್ರೆ ಇಷ್ಟು ಕಡಿಮೆ ಬಾಡಿಗೆಗೆ ನಮಗೆ ಎಲ್ಲಿ ಮನೆ ಸಿಗುತ್ತೆ? ಅದಕ್ಕೇನೆ ಹೇಳಿದ್ದು. ಸರಿ, ನಮಗೆ ಎರಡು ತಿಂಗಳು ಟೈಮ್ ಕೊಡಿ, ಮನೆ ಖಾಲಿ ಮಾಡ್ತೀವಿ.
ಏನು, ಎರಡು ತಿಂಗಳು ಸಮಯನಾ? ಅದಾಗೋದಿಲ್ಲ. ನಾನು ನಿಮಗೆ ಹತ್ತು ದಿನ ಮಾತ್ರ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ನೀವು ಈ ಮನೆನ ಖಾಲಿ ಮಾಡಿಕೊಡಿ.
ಹಾಗೆ ರಾಘವಯ್ಯ ವಿಷಯನ ಹೇಳಿ ಅಲ್ಲಿಂದ ಹೋಗ್ಬಿಟ್ರು. ಪಾಪ ಈ ಕಡೆ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು.
ಈ ಸಮಯದಲ್ಲಿ ಹೊಸ ಮನೆನ ಎಲ್ಲಿ ಹುಡ್ಕೋದು? ಮೊದ್ಲೇ ಮಳೆಕಾಲ ಆರಂಭ ಆಗ್ತಿದೆ. ಇವಾಗ ಯಾರಾದ್ರೂ ಮನೆನ ಖಾಲಿ ಮಾಡ್ತಾರಾ?
ಇವತ್ತಿಂದ ನಾವು ದಿನಕ್ಕೆ ಒಂದು ಗಂಟೆ ಸಮಯ ಮನೇನ ಹುಡ್ಕೋಣ, ಆವಾಗ್ಲೇ ನಮ್ಗೆ ಮನೆ ಸಿಗೋದು.
ಹಾಗಂತ ಹೇಳಿ ಅವರಿಬ್ರು ಕೂಡ ಬೇಜಾರ್ ಮಾಡ್ಕೊಂಡ್ ಮಾತಾಡ್ತಿದ್ರು. ಮರುದಿನ ಯಾವಾಗ್ಲೂ ತರ ಕಲ್ಯಾಣಿ ಕಾವ್ಯ ಇಬ್ರು ಕೂಡ ಅವ್ರವ್ರ ಪಾಡಿಗೆ ಕೆಲ್ಸ ಮಾಡೋದಕ್ಕೋಸ್ಕರ ಹೋದ್ರು. ಆ ದಿನ ಇಡೀ ಅವರು ಕಷ್ಟಪಟ್ಟು ಕೆಲ್ಸ ಮಾಡ್ತಾ ಇದ್ರು. ಆಮೇಲೆ ಸಂಜೆ ಸಮಯ ಕಲ್ಯಾಣಿ ಕಾವ್ಯ ಇಬ್ರು ಸೇರಿ ಬಾಡಿಗೆಗೆ ಮನೆ ಸಿಗುತ್ತಾ ಅಂತ ಹುಡುಕ್ತಾ ಹೋಗ್ತಾ ಇದ್ರು.
ಎಷ್ಟು ಹುಡುಕಿದ್ರೂ ಹೊಸ ಮನೆಗಳು ಸಿಗ್ತಾ ಇಲ್ವಲ್ಲ. ಒಂದೇ ಸಮಯದಲ್ಲಿ ಎರಡು ಮನೆನ ಹುಡುಕಿದ್ರೆ ಸಿಗುತ್ತಾ? ಅದ್ರಿಂದ ಒಂದ್ ಕೆಲ್ಸ ಮಾಡೋಣ, ನಾವಿಬ್ರು ಬೇರೆ ಬೇರೆ ಅಲ್ಲ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯ ರೀತಿ ಇದ್ದೀವಿ. ಅದ್ರಿಂದ ಒಂದೇ ಮನೇನ ಹುಡ್ಕೋಣ. ಆ ಮನೆಯಲ್ಲೇ ನಾನು, ನೀನು, ನಮ್ಮ ಮಕ್ಕಳೆಲ್ಲ ಸಂತೋಷವಾಗಿರೋಣ. ಆ ಸರಿ, ಸದ್ಯಕ್ಕೆ ಇವಾಗ ಒಂದೇ ಮನೆಯಲ್ಲಿ ಇರೋಣ, ಆಮೇಲೆ ನೋಡೋಣ.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ಅಂದ್ಕೊಂಡು ಬಾಡಿಗೆಗೆ ಮನೆ ಹುಡುಕ್ತಾ ಹೋಗ್ತಾ ಇದ್ರು. ಆವಾಗ ಒಂದ್ ಮನೆ ಬಾಡಿಗೆ ಇರೋದನ್ನ ಅವರು ನೋಡಿದ್ರು. ಆ ಮನೆಯ ಓನರ್ ಹೆಸರು ಸುಲೋಚನಾ. ಸುಲೋಚನಾ ಅವ್ರ ಹತ್ರ,
ಈ ಮನೆನ ನಾವು ಬಾಡಿಗೆ ಬಿಡ್ಲಿಕ್ಕೆ ರೆಡಿಯಾಗಿನೇ ಇದ್ದೀವಿ. ಹೌದು, ನೀವು ಏನ್ ಕೆಲ್ಸ ಮಾಡ್ತಿದ್ದೀರಾ? ನಾವಿಬ್ರು ಮನೆ ಕೆಲ್ಸ ಮಾಡ್ತಿದ್ದೀವಿ. ಬರುವ ಸಂಬಳದಲ್ಲಿ ನಮ್ಮ ಕುಟುಂಬನ ನೋಡ್ಕೊಳ್ತಾ ಇದ್ದೀವಿ. ಓಹೋ, ಇಲ್ಲ ಇಲ್ಲಮ್ಮ, ನಿಮ್ಮಂಥವರಿಗೆಲ್ಲ ಇಲ್ಲಿ ನಾನು ಮನೆ ಕೊಡೋದಿಲ್ಲ. ಹೌದು, ಮನೆ ಕೆಲ್ಸ ಮಾಡೋರಿಗೆಲ್ಲ ಯಾರಾದ್ರೂ ಮನೆ ಕೊಡ್ತಾರಾ?
ಹಾಗೆ ಸುಲೋಚನಾ ಹೇಳಿದನ್ನ ಕೇಳಿ ಪಾಪ ಕಾವ್ಯ ಕಲ್ಯಾಣಿ ಇಬ್ರು ಕೂಡ ತುಂಬಾನು ಬೇಜಾರ್ ಮಾಡ್ಕೊಂಡ್ರು. ಅವರಿಬ್ರು ಬೇಜಾರಿಂದ ಅಲ್ಲಿಂದ ಹೊರಟ್ರು. ಕಾವ್ಯ ಕಲ್ಯಾಣಿ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತಿಗಳು. ಅವರಿಬ್ರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು.
ಸ್ವಾಮಿ, ನಾವಿಬ್ರು ಇವಾಗ ತುಂಬಾ ಕಷ್ಟದಲ್ಲಿದ್ದೀವಿ. ಎಲ್ಲೋದ್ರೂ ಎಲ್ಲರೂ ನಮ್ನ ತುಂಬಾ ಕೇವಲವಾಗಿ ನೋಡ್ತಿದ್ದಾರೆ. ನೀವೇ ನಮ್ನ ಕಾಪಾಡ್ಬೇಕು ಸ್ವಾಮಿ.
ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿ ಹತ್ರ ಕಷ್ಟ ಎಲ್ಲ ಹೇಳಿ ಆಮೇಲೆ ಅಲ್ಲಿಂದ ಮನೆಗೆ ಹೋದ್ರು. ಹೀಗೆ ಕೆಲವು ದಿನಗಳು ಕಳೀತು. ಒಂದಿನ ಹೌಸ್ ಓನರ್ ಪುನಃ ಅಲ್ಲಿಗೆ ಬಂದ್ರು.
ಇಷ್ಟು ದಿನ ನಿಮಗೆ ಟೈಮ್ ಕೊಟ್ಟಾಯಿತು, ಇನ್ನೂ ನನ್ನಿಂದ ಕೊಡಲಿಕ್ಕಾಗಲ್ಲ. ಅದು ನನ್ನ ತಪ್ಪಲ್ಲ. ನಾನು ತಕ್ಷಣ ಮನೆ ಕಟ್ಟಬೇಕು. ಅದರಿಂದ ಇಲ್ಲಿರುವ ಮನೆಯನ್ನು ಒಡೆದಾಕಬೇಕು.
ಹಾಗೆ ರಾಘವಯ್ಯ ಕಾವ್ಯ ಹಾಗೂ ಕಲ್ಯಾಣಿಯ ಮನೇಲಿರೋ ವಸ್ತುಗಳನ್ನ ಹೊರಗಡೆ ಬಿಸಾಕಿ ಹಾಗೇನೆ ಅವರನ್ನ ಕೂಡ ಆ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ಟ. ಪಾಪ ಕಾವ್ಯ ಕಲ್ಯಾಣಿ ಇಬ್ರು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಇವಾಗ ಬೀದಿಗೆ ಬಂದಿದ್ರು.
ಮೊದ್ಲೇ ಮಳೆ ಬೀಳ್ತಾ ಇದೆ, ಇವಾಗ ಎಲ್ಲಿ ಹೋಗೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಸ್ವಾಮಿ ವೆಂಕಟೇಶ್ವರ, ನೀವೇ ನಮಗೆ ದಿಕ್ಕು. ಸದ್ಯಕ್ಕೆ ನಮ್ಗೆ ಉಳ್ಕೊಳಕ್ಕೆ ಯಾವ್ದಾದ್ರೂ ದಾರಿ ತೋರ್ಸಪ್ಪ.
ಹಾಗಂತ ಕಲ್ಯಾಣಿ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ಇದೆಲ್ಲವನ್ನು ಸ್ವಾಮಿ ನೋಡ್ತಾನೇ ಇದ್ರು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಅವರಿರುವ ಜಾಗದ ಪಕ್ಕದಲ್ಲಿ ಒಂದು ಟ್ರೈನ್ ಬೋಗಿನ ಪ್ರತ್ಯಕ್ಷ ಮಾಡಿದ್ರು. ಆ ಬೋಗಿ ತುಂಬಾನು ಹಳೆಯದಾಗಿತ್ತು. ಆಮೇಲೆ ಸ್ವಾಮಿ ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಅವ್ರ ಹತ್ರ ಬಂದು ಈ ರೀತಿ ಹೇಳಿದ್ರು.
ಏನು ಈ ಮಳೆಯಲ್ಲಿ ಈ ಮಕ್ಕಳನ್ನ ಕರ್ಕೊಂಡು ಇಲ್ಲೇನು ಮಾಡ್ತಿದ್ದೀರಾ? ಏನಾಯಿತು?
ಹಾಗೆ ವೇಷ ಬದಲಾಯಿಸ್ಕೊಂಡು ಸ್ವಾಮಿ ಕೇಳಿದಾಗ ಕಲ್ಯಾಣಿ ಅವ್ರ ಹತ್ರ ನಡೆದ ಎಲ್ಲವನ್ನೂ ಹೇಳಿದ್ಲು.
ಅಯ್ಯೋ, ಹಾಗೆ ನಡೀತಾ? ಸರಿ, ಹೀಗೆ ಮಳೆಯಲ್ಲೇ ನಿಂತ್ಕೊಂಡ್ರೆ ಯಾವ ಪ್ರಯೋಜನವೂ ಇಲ್ಲ. ಅಲ್ಲಿ ಒಂದು ಹಳೆಯ ಖಾಲಿ ಬೋಗಿ ಇದೆ. ನೀವು ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಆ ಬೋಗಿಯಲ್ಲಿ ಹೋಗಿ ಇರಿ.
ಹಾಗೆ ಆ ವ್ಯಕ್ತಿ ಹೇಳಿದ್ರಿಂದ ಕಲ್ಯಾಣಿ ಕಾವ್ಯ ಅವರಿಬ್ರು ಮಕ್ಕಳನ್ನ ಕರ್ಕೊಂಡು ಆ ಬೋಗಿಯ ಹತ್ತಿರ ಹೋಗಿ ನೋಡಿದ್ರು. ಆಮೇಲೆ ಅವರೆಲ್ರೂ ಆ ಬೋಗಿಯೊಳಗಡೆ ಹೋದ್ರು. ಅವರ ವಸ್ತುಗಳನ್ನ ಅದ್ರಲ್ಲೇ ಇಟ್ಕೊಂಡ್ರು. ಆ ದಿನದಿಂದ ಅವರೆಲ್ರೂ ಅಲ್ಲೇ ವಾಸ ಮಾಡಕ್ಕೆ ಶುರು ಮಾಡಿದ್ರು.
ಇದೆಲ್ಲವೂ ಆ ಸ್ವಾಮಿಯ ದಯೆ. ಇವತ್ ರಾತ್ರಿಡೀ ನಾವು ಈ ಮಳೆಯಲ್ಲೇ ಇರ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈ ರೀತಿ ಒಂದು ಆಶ್ರಯ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನಂಬಿದವರನ್ನು ಆ ವೆಂಕಟೇಶ್ವರ ಸ್ವಾಮಿ ಯಾವಾಗ್ಲೂ ಕೈ ಬಿಡೋದಿಲ್ಲ.
ಹಾಗೆ ಕಾವ್ಯ ಹಾಗೂ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದ ಹೇಳಿದ್ರು. ಮಳೆ ತುಂಬಾನೇ ಜೋರಾಗ್ತಾ ಇತ್ತು. ಆದ್ರಿಂದ ಮಕ್ಳಿಬ್ರಿನ ಬೋಗಿಯಲ್ಲಿ ಬಿಟ್ಬಿಟ್ಟು ಅವರಿಬ್ರು ಕೆಲಸ ಮಾಡೋದಕ್ಕೋಸ್ಕರ ಹೋದ್ರು. ಆ ದಿನ ಇಡೀ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಹೀಗಿರುವಾಗ ಕಲ್ಯಾಣಿ ಅವಳು ಕೆಲಸ ಮಾಡ್ತಾ ಇರುವ ರಂಗಮ್ಮನ ಹತ್ರ ಹೋಗಿ ಈ ರೀತಿ ಕೇಳಿದ್ಲು.
ಅಮ್ಮ, ನೀವು ನನಗೆ ನಾಲ್ಕು ತಿಂಗಳಿಂದ ಸಂಬಳನೇ ಕೊಡ್ಲಿಲ್ಲ. ನೀವು ನನಗೆ ಸಂಬಳ ಕೊಟ್ರೆ ಒಂದು ಹೊಸ ಮನೆನ ಹುಡುಕ್ತೀವಿ. ಸದ್ಯಕ್ಕೆ ನಾನು ನನ್ನ ಗೆಳತಿ ಮಕ್ಕಳೆಲ್ಲ ಒಂದು ಹಳೆ ಟ್ರೈನ್ ಬೋಗಿಯಲ್ಲಿದ್ದೀವಿ. ಸದ್ಯಕ್ಕೆ ನನ್ನ ಜೊತೆ ಯಾವ ಹಣನೂ ಇಲ್ಲ. ನನ್ನ ಮಗ ಊರಿಗೋಗಿದ್ದಾನೆ. ಅವನ್ ಬರತನಕ ನಾನು ನಿನಗೆ ಸಂಬಳ ಕೊಡಕ್ಕಾಗಲ್ಲ. ಹಾಗೆ ಹೇಳ್ಬೇಡಿಮ್ಮ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಮಕ್ಕಳು ಬೋಗಿಯಲ್ಲಿ ನಿದ್ರೆನೇ ಮಾಡ್ತಾ ಇಲ್ಲ. ನಿಮ್ಮಿಷ್ಟ ಏನಿದೆಯೋ ಅದ್ರಂಗೆ ಮಾಡಿ. ಅದಕ್ಕೆ ನಾನ್ ಮಾತ್ರ ಏನ್ ಮಾಡೋಕ್ಕಾಗುತ್ತೆ? ನನ್ನ ಮಗ ಬಂದು ಸಂಬಳ ಕೊಡೋ ತನಕ ನನ್ನಿಂದ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಗಂತ ರಂಗಮ್ಮ ಕಲ್ಯಾಣಿಯ ಹತ್ತಿರ ಹೇಳಿದ್ಲು. ಪಾಪ ಕಲ್ಯಾಣಿ ಏನು ಮಾಡಕ್ಕಾಗದೆ ಬೋಗಿ ಹತ್ರ ಬರ್ತಾ ಇದ್ಲು. ಆವಾಗ್ಲೇ ಕಾವ್ಯನ ಕೆಲಸ ಮುಗಿಸ್ಕೊಂಡು ಬೋಗಿ ಹತ್ರ ಬಂದ್ಲು. ಅವರಿಬ್ರು ಸೇರಿ ಬೋಗಿಯಲ್ಲಿ ಅಡಿಗೆ ಮಾಡ್ತಾ ಇದ್ರು. ಹೀಗಿರುವಾಗ ಪುನಃ ಮಳೆ ಸುರಿಯಕ್ಕೆ ಶುರುವಾಯಿತು. ಆವಾಗ ಆ ಮಳೆಯಲ್ಲಿ ಎಲ್ಲಿದ್ದಲೋ ಒಂದು ಹಾವು ಬೋಗಿಯೊಳಗಡೆ ಬಂತು. ಆ ಹಾವನ್ನ ನೋಡಿ ಅವರೆಲ್ಲರೂ ತುಂಬಾನು ಹೆದರಿದ್ರು. ಆ ಹಾವು ರಾಜುನ ಕಚ್ಚೋ ಪ್ರಯತ್ನ ಮಾಡ್ತಾ ಇತ್ತು. ಆವಾಗ ಕಲ್ಯಾಣಿ ಅಡ್ಡ ಬಂದ್ಲು. ರಾಜುನ ದೂರ ತಳ್ಳಿದ್ಲು. ಆವಾಗ ಹಾವು ಕಲ್ಯಾಣಿನ ಕಚ್ಚಿ ಅಲ್ಲಿಂದ ಹೋಯ್ತು.
ಅಯ್ಯಯ್ಯೋ, ಎಂಥ ಘೋರ ಪರಿಸ್ಥಿತಿ ನಡೆದೋಯ್ತು. ಸ್ವಾಮಿ ವೆಂಕಟೇಶ್ವರ, ನಮ್ಮನ್ನು ಕಾಪಾಡಿ ಸ್ವಾಮಿ, ಕಲ್ಯಾಣಿಯನ್ನು ಕಾಪಾಡಿ ಸ್ವಾಮಿ.
ಹಾಗಂತ ಕಾವ್ಯ ಜೊತೆ ಸೇರಿ ಮಕ್ಕಳು ಕೂಡ ಬೇಡ್ಕೊಂಡಿದ್ರಿಂದ ಅಲ್ಲಿ ಸ್ವಾಮಿ ಪ್ರತ್ಯಕ್ಷವಾದ್ರು. ಆವಾಗ ಹಾವು ಕಚ್ಚಿ ಕೆಳಗಡೆ ಬಿದ್ದಿರುವ ಕಲ್ಯಾಣಿಯ ತಲೆಯಲ್ಲಿ ಕೈಯಿಟ್ಟ ತಕ್ಷಣ ಅವಳ ದೇಹದಲ್ಲಿದ್ದ ವಿಷ ಎಲ್ಲ ಇಳಿದೋಯ್ತು. ಆಮೇಲೆ ಕಲ್ಯಾಣಿ ಕಣ್ಬಿಟ್ಟು ನೋಡಿದ್ಲು. ತಕ್ಷಣ ಎದ್ದು ಅವಳು ಸ್ವಾಮಿನ ನೋಡಿ ಕೈ ಮುಗಿದ್ಲು.
ನನ್ನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ.
ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ನನ್ನ ನಾಮವನ್ನು ಮಾತ್ರ ಮರೆಯಲಿಲ್ಲ. ನಿಮ್ಮ ಭಕ್ತಿಯನ್ನು ನಾನು ಮೆಚ್ಚಿದ್ದೀನಿ. ನಾನು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡುತ್ತೇನೆ.
ಹಾಗಂತ ಹೇಳಿ ಸ್ವಾಮಿ ಆ ಬೋಗಿನ ಒಂದು ದೊಡ್ಡ ಮನೆಯಾಗಿ ಬದಲಾಯಿಸಿದ್ರು.
ಇನ್ನು ಮುಂದೆ ನೀವು ಯಾರನ್ನು ಸಹಾಯ ಕೇಳಬೇಡಿ. ತೋಟದಲ್ಲಿ ಬೆಳೆಯುವ ಹಣ್ಣು ತರಕಾರಿಯನ್ನು ಮಾರಿಕೊಂಡು ಸಂತೋಷವಾಗಿ ಜೀವನ ಮಾಡಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಅವರನ್ನ ಕಾಪಾಡಿ ಅವರನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಹಾಗೆ ಕಾವ್ಯ ಕಲ್ಯಾಣಿ ಇಬ್ರು ವೆಂಕಟೇಶ್ವರ ಸ್ವಾಮಿ ಕೊಟ್ಟ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಒಂದೂರಿನಲ್ಲಿ ಲಲಿತಾ ಅನ್ನುವ ಒಬ್ಳು ಆಕೆ ಇದ್ಲು. ಲಲಿತಾ ಅವಳ ಮಗಳ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇದ್ಲು. ಅವರು ತುಂಬಾನೇ ಬಡತನದಲ್ಲಿ ಕಷ್ಟಪಡ್ತಾ ಇದ್ರು. ಲಲಿತಾಳ ಗಂಡ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ. ಆ ದಿನದಿಂದ ಲಲಿತಾ ತುಂಬಾನೇ ಕಷ್ಟಪಟ್ಟು ಅವಳ ಮಗಳನ್ನ ನೋಡ್ಕೊಳ್ತಾ ಇದ್ಲು. ಲಲಿತಾಳ ಮಗಳ ಹೆಸರು ಚಿನ್ನಿ. ಚಿನ್ನಿ ಅದೇ ಊರಿನಲ್ಲಿರುವ ಒಂದು ಸ್ಕೂಲಲ್ಲಿ ಓದ್ತಾ ಇದ್ಲು.
ಯಾವುದು ಏನೇ ಆದ್ರೂ ಸರಿ, ನಾನು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅವಳಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋತೀನಿ. ಅವಳ ಮುಂದಿನ ಜೀವನ ಚೆನ್ನಾಗಿರ್ಬೇಕಂದ್ರೆ ಅವಳು ತುಂಬ ಚೆನ್ನಾಗಿ ಓದಬೇಕು. ಅದಕ್ಕೋಸ್ಕರ ನಾನು ಎಂತಹ ಕಷ್ಟವನ್ನು ಬೇಕಾದರೂ ಪಡ್ತೀನಿ. ಸ್ವಾಮಿ ವೆಂಕಟೇಶ್ವರ, ನೀವು ಯಾವಾಗಲೂ ನನ್ನ ಜೊತೆನೇ ಇರಿ. ನೀವು ಯಾವಾಗಲೂ ನನ್ನ ಜೊತೆಗೇ ಇದ್ರೆ ನಾನು ಎಷ್ಟು ದೊಡ್ಡ ಕಷ್ಟವನ್ನು ಬೇಕಾದರೂ ನಿಭಾಯಿಸ್ತೀನಿ.
ಹಾಗೆ ಲಲಿತಾ ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಂಡ್ಲು. ಲಲಿತಾ ವೆಂಕಟೇಶ್ವರ ಸ್ವಾಮಿಯ ಭಕ್ತೆಯಾಗಿದ್ಲು. ಅವಳು ಯಾವಾಗ್ಲೂ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ಲು. ಅವಳಿಗೆ ಏನೇ ಕಷ್ಟ ಸಂತೋಷ ಬಂದ್ರೂ ಕೂಡ ಅದನ್ನ ಅವಳು ಸ್ವಾಮಿಯ ಹತ್ರನೇ ಹೇಳ್ಕೊಳ್ತಿದ್ಲು. ಚಿನ್ನಿನೂ ಅವಳ ತಾಯಿ ತರಾನೇ ದೇವ್ರ ಹತ್ರ ಮಾತಾಡ್ತಾ ಇದ್ಲು.
ಅಮ್ಮ, ನೀವು ಮಾತಾಡಿ ಆದ್ರೆ ಆ ಕಡೆ ಹೋಗಿ, ನಾನು ವೆಂಕಟೇಶ್ವರ ಸ್ವಾಮಿ ಜೊತೆ ಮಾತಾಡ್ಬೇಕು. ನಾನು ಕೂಡ ಸ್ವಾಮಿ ಜೊತೆ ಮಾತಾಡ್ತೇನೆ ಇದ್ದೀನಿ. ನೀನೇನಾದ್ರೂ ಮಾತಾಡ್ಬೇಕು ಅಂದ್ರೆ ನನ್ ಮುಂದೆನೆ ಮಾತಾಡು. ಇಲ್ಲಮ್ಮ, ನಾನು ನಿಮ್ಮ ಮುಂದೆ ಸ್ವಾಮಿ ಜೊತೆ ಮಾತಾಡಲ್ಲ. ನನಗೂ ಸ್ವಾಮಿಯ ಮಧ್ಯೆ ತುಂಬಾ ವಿಷಯಗಳು ಇರುತ್ತೆ, ತುಂಬಾ ರಹಸ್ಯಗಳು ಕೂಡ ಇರುತ್ತೆ. ಅದನ್ನ ನಿಮ್ ಮುಂದೆ ಮಾತಾಡಕ್ಕಾಗುತ್ತಾ? ಸರಿ ಸರಿ, ನೀವಿಬ್ರು ಮಾತಾಡ್ಕೊಂಡಿರಿ, ನಾನು ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ತೀನಿ.
ಹಾಗಂತ ಲಲಿತಾ ಅಲ್ಲಿಂದ ಎದ್ದು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡೋದಕ್ಕೋಸ್ಕರ ಹೋದ್ಲು. ಚಿನ್ನಿ ಆ ದಿನ ಇಡೀ ಅವಳು ಸ್ಕೂಲಲ್ಲಿ ಓದಿದ್ದು, ಅವಳು ತುಂಟತನ ಮಾಡಿದ್ದು ಇದೆಲ್ಲವನ್ನು ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಹೇಳ್ತಾ ಇದ್ಲು.
ಸ್ವಾಮಿ, ನಿಮ್ಮ ದಯೆಯಿಂದ ಎಲ್ಲವೂ ನನಗೆ ಒಳ್ಳೇದೇ ನಡೀತಾ ಇದೆ ಸ್ವಾಮಿ. ಆದ್ರೆ ನನಗಿರೋದು ಒಂದೇ ಒಂದು ಕಷ್ಟ, ಈ ವಾರನೇ ಫೀಸ್ ಹಣವನ್ನು ಕಟ್ಬೇಕಂತೆ. ಫೀಸ್ ಕಟ್ಟಿಯೇ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಫೀಸ್ ಮಾತ್ರ ಕಟ್ಟದಿದ್ರೆ ಶಾಲೆಯಿಂದ ಹೊರಗಡೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅಮ್ಮನಿಗೆ ವಿಷಯ ಗೊತ್ತಿಲ್ಲ.
ಹಾಗೆ ಚಿನ್ನಿ ಸ್ವಾಮಿ ಹತ್ರ ಅವಳ ಕಷ್ಟ ಎಲ್ಲಾನು ಹೇಳ್ತಾ ಇದ್ಲು. ಆವಾಗ ಲಲಿತಾ ಚಿನ್ನಿನ ಊಟಕ್ಕೆ ಕರೆದ್ಲು. ಚಿನ್ನಿ ಹೋಗಿ ಸ್ಕೂಲಲ್ಲಿ ನಡೆದ ಎಲ್ಲ ವಿಷಯನ ಅವಳ ತಾಯಿ ಹತ್ರ ಹೇಳಿದ್ಲು.
ಏನು, ಫೀಸ್ ಹಣವನ್ನು ಕೇಳ್ತಾ ಇದ್ದಾರಾ? ಅದ್ಯಾಕೆ ಫೀಸ್ ಹಣ ಕೇಳ್ತಿದ್ದಾರೆ? ಮೊದಲೇ ನಾನು ತುಂಬಾ ಕಷ್ಟದಲ್ಲಿದ್ದೀನಿ, ಈ ಸಮಯದಲ್ಲಿ ಫೀಸ್ ಕೇಳಿದ್ರೆ ಏನ್ ಮಾಡೋದು? ಪರವಾಗಿಲ್ಲಮ್ಮ, ನೀವ್ ಯಾಕೆ ಚಿಂತೆ ಮಾಡ್ತೀರಾ? ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತೀನಿ, ಆ ಕಾನ್ವೆಂಟ್ ಸ್ಕೂಲಲ್ಲಿ ಓದೋದಿಲ್ಲ.
ಬೇಡ ಬೇಡ, ನೀನು ಹಾಗೆ ಮಾಡ್ಬೇಡ. ಎಷ್ಟು ಕಷ್ಟ ಆದ್ರೂ ಸರಿ, ನಾನು ಕಷ್ಟಪಟ್ಟು ಫೀಸ್ನ ಕಟ್ಬಿಡ್ತೀನಿ. ನೀನು ಮಾತ್ರ ನಿನ್ನ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಟ್ರೆ ಸಾಕು.
ಹಾಗೆ ಲಲಿತಾ ಚಿನ್ನಿ ಹತ್ರ ಹೇಳಿದ್ಲು. ಆ ದಿನದಿಂದ ಲಲಿತಾ ಜಾಸ್ತಿ ಕೆಲಸ ಮಾಡಕ್ಕೆ ಶುರು ಮಾಡಿದ್ಲು. ಬೆಳಗ್ಗಿಂದ ಸಂಜೆ ತನಕ ಹೊಲದಲ್ಲಿ ಕೆಲಸ ಮಾಡಿ ಸಂಜೆ ಸಮಯದ ಮೇಲೆ ಇನ್ನೊಬ್ರ ಮನೆಯಲ್ಲಿ ಮನೆ ಕೆಲಸನೂ ಮಾಡ್ತಾ ಇದ್ಲು. ಹೀಗೆ ವಿಶ್ರಾಂತಿ ತಗೊಳ್ಳದೆ ಕೆಲಸ ಮಾಡೋದ್ರಿಂದ ಲಲಿತಾಳ ಆರೋಗ್ಯ ಮೆಲ್ಲೆ ಮೆಲ್ಲೆ ಕೆಟ್ಟೋಗ್ತಾ ಇತ್ತು. ಒಂದಿನ ಲಲಿತಾ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಮೂರ್ಛೆ ಹೋಗಿ ಬಿದ್ಲು. ಆ ಸಮಯಕ್ಕೆ ಸರಿಯಾಗಿ ಚಿನ್ನಿನೂ ಸ್ಕೂಲಿಂದ ವಾಪಸ್ ಬಂದಾಗ ಅವಳ ತಾಯಿ ಮೂರ್ಛೆ ಹೋಗಿ ಬಿದ್ದಿರೋದನ್ನ ನೋಡಿ ಅವಳು ಹೆದರ್ಬಿಟ್ಲು.
ಅಯ್ಯೋ, ಅಮ್ಮ ಯಾಕೆ ಹೀಗೆ ಸ್ವಯ ತಪ್ಪಿ ಕೆಳಗೆ ಬಿದ್ದೋಗಿದ್ದಾರೆ? ಅಮ್ಮನಿಗೆ ಏನ್ ನಡೀತು? ಅಮ್ಮ ಮೈಯೆಲ್ಲ ತುಂಬಾ ಬಿಸಿಯಾಗಿದೆ, ಜ್ವರ ಬಂದಿರುವ ಹಾಗಿದೆ.
ಹಾಗಂತ ಚಿನ್ನಿ ಸ್ವಾಮಿ ಹತ್ತಿರ ಹೋಗಿ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ, ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಮ್ಮನಿಗೆ ತುಂಬಾ ಜ್ವರ ಬಂದಿದೆ. ಹೇಗಾದ್ರೂ ಮಾಡಿ ಅಮ್ಮನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು.
ಹಾಗೆ ಚಿನ್ನಿ ಸ್ವಾಮಿ ಹತ್ರ ಬೇಡ್ಕೊಂಡಾಗ ಇದೆಲ್ಲವನ್ನು ವೆಂಕಟೇಶ್ವರ ಸ್ವಾಮಿ ನೋಡ್ತಾ ಇದ್ರು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಚಿನ್ನಿಯ ಮನೆ ಹತ್ರ ಬಂದು ಅವರು ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಅವಳ ಮನೆಯೊಳಗಡೆ ಹೋದ್ರು.
ಏನಾಯ್ತಮ್ಮ? ಮನೆ ಒಳಗಿಂದ ಅಳುವ ಶಬ್ದ, ಕಿರ್ಚುವ ಶಬ್ದ ಕೇಳ್ತಾ ಇತ್ತು. ಅದಕ್ಕೇನೆ ನಾನು ಓಡೋಡಿ ಬಂದೆ. ಏನಾಯ್ತು ಹೇಳಮ್ಮ.
ನಮ್ಮಮ್ಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಎಷ್ಟು ಎಬ್ಸಿದ್ರೂ ಎದ್ದೊಳ್ತಾನೆ ಇಲ್ಲ. ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು.
ನೀನೇನು ಚಿಂತೆ ಮಾಡಬೇಡ, ನಾನು ಆಟೋ ಓಡಿಸೋನು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಚಿನ್ನಿನ ಸಮಾಧಾನ ಮಾಡಿ ಚಿನ್ನಿ ಹಾಗೂ ಲಲಿತಾ ಇಬ್ರನ್ನು ಕೂಡ ರಿಕ್ಷಾದಲ್ಲಿ ಕೂರಿಸ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಹಾಗೆ ಅವರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಸ್ವಾಮಿ ಅಲ್ಲಿಂದ ಮಾಯವಾದ್ರು. ಅಲ್ಲಿರುವ ಡಾಕ್ಟರ್ಸ್ ಲಲಿತಾಳಿಗೆ ವೈದ್ಯ ನೋಡಿದ್ರು. ವೈದ್ಯ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಚಿನ್ನಿ ಅವಳ ತಾಯಿನ ಕರ್ಕೊಂಡು ಮನೆಗೆ ಹೋದ್ಲು.
ಇವತ್ ನನ್ನಿಂದ ಕೆಲ್ಸಕ್ಕೆ ಹೋಗಕ್ಕಾಗಿಲ್ಲ, ನಾಳೆ ಆದ್ರೂ ಬೇಗ ಕೆಲ್ಸಕ್ಕೆ ಹೋಗ್ಬೇಕು. ಅರೇ ಏನಮ್ಮ, ಡಾಕ್ಟ್ರ್ ಹೇಳಿದ್ದು ನೆನ್ಪಿಲ್ವಾ? ಇನ್ನು ಎರಡು ದಿನ ನೀನು ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಮನೆಯಲ್ಲೇ ಕೂತ್ಕೊಂಡು ವಿಶ್ರಾಂತಿ ತಗೋಬೇಕು. ನಾನು ವಿಶ್ರಾಂತಿ ತಗೊಂಡ್ರೆ ಮನೆನ ಹೇಗೆ ನಡ್ಸೋದು? ನಮ್ಗೆ ಊಟ ಎಲ್ಲಿಂದ ಸಿಗುತ್ತೆ? ಊಟ ಇಲ್ಲದಿದ್ರೂ ಹಸಿವಲ್ ಬೇಕಾದ್ರೆ ಇರ್ಬೋದು, ಆದ್ರೆ ನಿನ್ಗೆ ಫೀಸ್ ಕಟ್ಬೇಕಲ್ಲ, ಅದಕ್ಕೆ ಆದ್ರೂ ನಾನು ಕೆಲ್ಸಕ್ಕೆ ಹೋಗ್ಬೇಕು ತಾನೇ? ಅಮ್ಮ, ನೀವ್ ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡಿ, ನಾ ಟೀಚರ್ ಜೊತೆ ಹೇಳ್ತೀನಮ್ಮ. ಏನು ಅಂತ ಹೇಳ್ತೀಯ ಚಿನ್ನಿ? ನೀನ್ ಹೇಳಿದ್ರೆ ಅವ್ರು ಒಪ್ಕೋತಾರಾ? ಪ್ರಸ್ತುತ ನಮ್ಮಮ್ಮನ್ಗೆ ಅನಾರೋಗ್ಯ ಸರಿ ಇಲ್ಲ, ಅನಾರೋಗ್ಯ ಸರಿಯಾದ್ಮೇಲೆ ಫೀಸ್ ಕಟ್ತೀನಿ ಅಂತ ಹೇಳ್ತೀನಿ.
ಹಾಗೆ ಚಿನ್ನಿ ಅವಳ ತಾಯಿನ ಸಮಾಧಾನ ಮಾಡಿದ್ಲು. ಲಲಿತಾನು ಹೋಗಿ ಮಲಗಿ ವಿಶ್ರಾಂತಿ ತಗೊಂಡ್ಲು. ಈ ಕಡೆ ಚಿನ್ನಿ ಶಾಲೆಗೆ ಹೋಗ್ತಾ ಇದ್ದಾಗ ಶಾಲೆ ಹೊರಗಡೆನೆ ಅವಳ ಕ್ಲಾಸ್ ಟೀಚರ್ ಬಂದು ನಿಂತ್ಕೊಂಡಿದ್ರು.
ಏನು ಶಾಲೆಗೆ ದರ್ಬಾರಾಗಿ ಬರ್ತಾ ಇದ್ದೀಯಾ? ಹೌದು, ನಿಂಗೆ ಎಷ್ಟ್ ಸಲ ಹೇಳೋದು ಫೀಸ್ ಕಟ್ಟಿಯೇ ಸ್ಕೂಲಿಗೆ ಬರ್ಬೇಕು ಅಂತ? ಟೀಚರ್, ಇವಾಗ ನಮ್ಮಮ್ಮನ್ಗೆ ಮೈ ಹುಷಾರಿಲ್ಲ, ಅದ್ರಿಂದ ನಮ್ಮಮ್ಮ ಕೆಲ್ಸಕ್ಕೆ ಕೂಡ ಹೋಗ್ತಾ ಇಲ್ಲ. ಅವ್ರಿಗೆ ಮೈಗೆ ಹುಷಾರಾದ್ಮೇಲೆ ನಿಮ್ಮ ಫೀಸ್ನ ತಂದ್ಕೊಡ್ತೀನಿ. ಹಾಗಾದ್ರೆ ನಿಮ್ಮಮ್ಮ ಆರೋಗ್ಯ ಸರಿಯಾದ್ಮೇಲೆ ನೀನ್ ಕೂಡ ಶಾಲೆಗೆ ಬಾ.
ಹಾಗೆ ಟೀಚರ್ ಚಿನ್ನಿನ ಅಲ್ಲಿಂದ ಕಳಿಸ್ಬಿಟ್ರು. ಪಾಪ ಚಿನ್ನಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಬಂದ್ಲು. ಆದ್ರೆ ಆ ವಿಷಯನ ತಾಯಿ ಹತ್ರ ಹೇಳಿದ್ರೆ ತಾಯಿ ಬೇಜಾರ್ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡ್ಲು. ಆದ್ರಿಂದ ಅವಳು ಮನೆಗೆ ಹೋಗದೆ ಆ ಊರಿನಲ್ಲಿರುವ ಕೊಳದ ಹತ್ತಿರ ಸಂಜೆ ಸಮಯದ ತನಕ ಇದ್ದು ಸ್ಕೂಲ್ ಬಿಡುವ ಸಮಯಕ್ಕೆ ಅವಳು ಮನೆಗೆ ವಾಪಸ್ ಹೋದ್ಲು. ಹೀಗೆ ಪ್ರತಿದಿನ ನಡೀತಾ ಇತ್ತು. ಬೆಳಗ್ಗೆನೆ ಸ್ಕೂಲ್ ಸಮಯಕ್ಕೆ ಅವಳು ಎದ್ದು ಹೋಗೋದು, ಆಮೇಲೆ ಆ ಕೊಳದ ಹತ್ತಿರ ಕೂತ್ಕೊಳ್ಳೋದು, ಸಂಜೆ ಸ್ಕೂಲ್ ಬಿಡುವ ಸಮಯಕ್ಕೆ ಮನೆಗೆ ವಾಪಸ್ ಬರೋದು. ಈ ರೀತಿ ಸುಮಾರು ದಿನನೂ ಹೋಗ್ತಾ ಇತ್ತು. ಇದೆಲ್ಲವನ್ನು ವೆಂಕಟೇಶ್ವರ ಸ್ವಾಮಿ ನೋಡ್ತಾನೇ ಇದ್ರು. ಒಂದಿನ ಅವಳು ಕೊಳದ ಹತ್ತಿರ ಕೂತ್ಕೊಂಡಿದ್ದಾಗ ವೆಂಕಟೇಶ್ವರ ಸ್ವಾಮಿ ಪ್ರತ್ಯಕ್ಷವಾದ್ರು. ಅವರು ಸಾಧಾರಣ ವ್ಯಕ್ತಿಯ ರೂಪಕ್ಕೆ ಬದಲಾಗಿ ಕೊಳದ ಹತ್ತಿರ ಕೂತ್ಕೊಂಡಿದ್ದ ಚಿನ್ನಿಯ ಹತ್ತಿರ ಬಂದ್ರು. ಆವಾಗ ಸ್ವಾಮಿ ಚಿನ್ನಿ ಹತ್ರ ಈ ರೀತಿ ಹೇಳಿದ್ರು.
ಇಲ್ಲಿ ನೋಡಮ್ಮ, ನಿನ್ನ ತುಂಬ ದಿನಗಳಿಂದ ನೋಡ್ತಾ ಇದ್ದೀನಿ. ಯಾವಾಗಲೂ ರೆಡಿಯಾಗಿ ಬಂದು ಇಲ್ಲೇ ಕೂತ್ಕೊಳ್ತೀಯಲ್ಲ, ಏನು ವಿಷಯ?
ಹಾಗೆ ಮಾರುವೇಷದಲ್ಲಿರುವ ಸ್ವಾಮಿ ಚಿನ್ನಿ ಹತ್ರ ಕೇಳಿದಾಗ ಚಿನ್ನಿ ಅವಳ ಕಷ್ಟ ಎಲ್ಲಾನೂ ಹೇಳಿದ್ಲು. ಅದನ್ನು ಕೇಳಿ ಸ್ವಾಮಿಗೆ ತುಂಬಾನೂ ಚಿಂತೆಯಾಯಿತು. ಆದ್ರಿಂದ ತಕ್ಷಣ ಸ್ವಾಮಿ ಚಿನ್ನಿಗೋಸ್ಕರ ಒಂದು ದೀಪವನ್ನು ಕೊಟ್ರು.
ಇಲ್ಲಿ ನೋಡು ಮಗು, ಈ ದೀಪವನ್ನು ನಿನ್ನ ಮನೆಗೆ ತಗೊಂಡೋಗು. ಇದು ಸಾಧಾರಣವಾದ ದೀಪವಲ್ಲ. ಇದರಲ್ಲಿರುವ ಎಣ್ಣೆ ಯಾವಾಗಲೂ ಖಾಲಿಯಾಗಲ್ಲ. ನಿನಗೆ ಏನಾದರೂ ಬೇಕು ಅಂದರೆ ಈ ದೀಪವನ್ನು ಬೆಳಗು. ನಿನಗೆ ಏನು ಬೇಕೋ ಈ ದೀಪದ ಹತ್ರ ಕೇಳು. ನಿನಗೆ ಬೇಕಾಗಿರುವುದನ್ನು ಈ ದೀಪವೇ ಕೊಡುತ್ತೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಚಿನ್ನಿಗೋಸ್ಕರ ಒಂದು ದೀಪ ಕೊಟ್ರು. ಆ ದೀಪ ಕೊಟ್ಟು ಸ್ವಾಮಿ ಅಲ್ಲಿಂದ ಹೋದ್ರು. ಚಿನ್ನಿ ತುಂಬಾನು ಸಂತೋಷವಾಗಿ ಆ ದೀಪ ತಗೊಂಡು ಮನೆಗೆ ಹೋದ್ಲು.
ಚಿನ್ನಿ, ಏನದು ದೀಪ? ಈ ದೀಪ ನಿನ್ಗೆ ಎಲ್ಲಿಂದ ಸಿಕ್ತು?
ಹಾಗೆ ಲಲಿತಾ ಕೇಳಿದಾಗ ಚಿನ್ನಿ ನಡೆದ ಎಲ್ಲ ವಿಷಯನೂ ಹೇಳಿದ್ಲು.
ಹೌದಾ, ಈ ದೀಪ ಏನ್ ಕೇಳಿದ್ರೂ ಕೊಡುತ್ತಾ? ಸರಿ, ಪರೀಕ್ಷೆ ಮಾಡಿ ನೋಡೋಣ ಅಮ್ಮ.
ಹಾಗೆ ಚಿನ್ನಿ ಆ ದೀಪನ ಕತ್ತಿಸಿಟ್ಟು ಆ ದೀಪದ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ಏಯ್ ಮಾಯಾ ದೀಪವೇ, ನನಗೂ ನಮ್ಮಮ್ಮನ್ಗೂ ತಿನ್ಲಿಕ್ಕೆ ಏನಾದ್ರೂ ಆಹಾರ ಪದಾರ್ಥ ಕೊಡ್ತೀಯಾ?
ಹಾಗೆ ಚಿನ್ನಿ ಬೇಡ್ಕೊಂಡಾಗ ಅವ್ರ ಮುಂದ್ಗಡೆ ಆಹಾರ ಬಂತು. ಅದನ್ನ ನೋಡಿ ಲಲಿತಾ ಹಾಗೂ ಚಿನ್ನಿ ಇಬ್ರು ಆಶ್ಚರ್ಯಪಟ್ರು. ಆಮೇಲೆ ಇಬ್ರು ಸೇರಿ ಒಟ್ಟಿಗೆ ಊಟನೂ ಮಾಡಿದ್ರು. ಊಟ ಮಾಡಿ ಆ ರಾತ್ರಿ ಅವರಿಬ್ರು ಹೋಗಿ ಮಲಗಿದ್ರು. ರಾತ್ರಿ ಸಮಯ ಚಿನ್ನಿ ಎದ್ದು ದೀಪದ ಹತ್ತಿರ ಈ ರೀತಿ ಬೇಡ್ಕೊಂಡ್ಲು.
ನನಗೆ ಶಾಲೆಗೆ ಹೋಗ್ಬೇಕು. ನನಗೆ ಶಾಲೆಗೆ ಹೋಗ್ಬೇಕು ಅಂದ್ರೆ ಫೀಸ್ ಬೇಕಲ್ವಾ? ಅದಕ್ಕೆ ನನಗೆ ಸ್ವಲ್ಪ ಹಣ ಬೇಕು.
ಹಾಗೆ ಚಿನ್ನಿ ಆ ದೀಪದ ಹತ್ತಿರ ಹಣ ಕೇಳಿದ ತಕ್ಷಣ ಅವಳ ಮುಂದ್ಗಡೆ ಹಣನೂ ಪ್ರತ್ಯಕ್ಷವಾಯಿತು.
ಬೆಳಿಗ್ಗೆನೆ ಚಿನ್ನಿ ಸ್ಕೂಲ್ ಫೀಸ್ನ ತಗೊಂಡು ಹೋಗಿ ಸ್ಕೂಲಲ್ಲಿ ಕಟ್ಟಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ದೀಪಾವಳಿ ಹಬ್ಬದ ದಿನಾನೂ ಬಂತು. ಊರಲ್ಲಿ ಎಲ್ರೂ ಸಂತೋಷವಾಗಿ ದೀಪಾವಳಿ ಹಬ್ಬ ಆಚರಿಸ್ತಾ ಇದ್ದಾಗ ಈ ಕಡೆ ಲಲಿತಾ ಹಾಗೂ ಚಿನ್ನಿ ಮಾತ್ರ ಕತ್ತಲೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರು.
ನಮ್ಮ ಜೊತೆ ಮಾಯಾದೀಪ ಇದೆ ಅಲ್ವಮ್ಮ? ಆ ದೀಪದಿಂದ ನಾವು ಕೂಡ ದೀಪಾವಳಿ ಹಬ್ಬವನ್ನು ಮಾಡೋಣ ಅಮ್ಮ.
ಹಾಗೆ ಚಿನ್ನಿ ಅವಳ ಹತ್ರ ಇರುವ ಮಾಂತ್ರಿಕ ದೀಪನ ಕತ್ತಿಸಿದ್ಲು.
ಓ ದೀಪವೇ, ದೀಪಾವಳಿ ಹಬ್ಬಕ್ಕೋಸ್ಕರ ನಮ್ಮ ಮನೆ ತುಂಬ ದೀಪ ಬರುವ ಹಾಗೆ ಮಾಡು. ಹಾಗೇನೆ ದೀಪಾವಳಿ ಹಬ್ಬಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳು ನಮ್ಮ ಮುಂದೆ ಬರುವ ಹಾಗೆ ಮಾಡು.
ಹಾಗಂತ ದೀಪದ ಹತ್ತಿರ ಚಿನ್ನಿ ಹೇಳಿದಾಗ ಅವರ ಮನೆಯಿಡೀ ದೀಪಗಳು ಬಂತು. ಅದು ಮಾತ್ರವಲ್ಲ, ಅವ್ರ ಮುಂದ್ಗಡೆ ಅವರು ಹಾಕೊಳ್ಳೋದಕ್ಕೋಸ್ಕರ ಹೊಸ ಬಟ್ಟೆಗಳು, ಹಾಗೇನೆ ಅವರು ತಿನ್ನೋದಕ್ಕೋಸ್ಕರ ಹಲವಾರು ತಿಂಡಿಗಳು, ಹಾಗೇನೆ ಅವ್ರ ಮುಂದ್ಗಡೆ ಪಟಾಕಿನೂ ಬಂತು. ತಕ್ಷಣ ಲಲಿತಾ ಹಾಗೂ ಚಿನ್ನಿ ಇಬ್ರು ಹೋಗಿ ಹೊಸ ಬಟ್ಟೆಗಳನ್ನ ಹಾಕೊಂಡು ಪಟಾಕಿ ಹೊಡಿತಾ ದೀಪಾವಳಿ ಹಬ್ಬ ಆಚರಿಸಿದ್ರು. ಹೀಗೆ ಅವ್ರಿಗೆ ಯಾವುದೇ ಕಷ್ಟ ಬಂದ್ರೂ ಸರಿ ಆ ದೀಪದ ಹತ್ತಿರ ಅವರು ಹೇಳ್ತಾ ಇದ್ರು, ಆ ದೀಪ ಅವರಿಗೆ ಸಹಾಯ ಮಾಡ್ತಾ ಇತ್ತು. ಹೀಗೆ ವೆಂಕಟೇಶ್ವರ ಸ್ವಾಮಿ ಅವರ ಭಕ್ತರಿಗೆ ಒಂದು ದೀಪವನ್ನ ಕೊಟ್ಟು ಅವರ ಕಷ್ಟಗಳನ್ನೆಲ್ಲ ದೂರ ಮಾಡಿದ್ರು.